ಅವರು ಕೊಟ್ಟಿರ್ತಕ್ಕಂಥ ಗ್ಯಾರಂಟಿ ಇರಬಹುದು, ಅಪಪ್ರಚಾರ ಇರಬಹುದು, ಅವೆಲ್ಲಕ್ಕೂ ಮನಸೋತಿ ಕರ್ನಾಟಕದ ಜನ ಕಾಂಗ್ರೆಸ್ಗೆ ನೂರ ಮೂವತ್ತಾರು ಸೀಟ್ಗಳನ್ನ ಆಯ್ಕೆ ಮಾಡಿಕೊಟ್ರು. ಸ್ವಾಗತ ಮಾಡ್ತೀವಿ, ಪ್ರಜಾಪ್ರಭುತ್ವ ಇದು. ಬಹುಮತ ಯಾರಿದೆ ಆಡಳಿತ ಮಾಡಬೇಕು ಸಂವಿಧಾನಬದ್ಧವಾಗಿ. ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದ ನೀತಿಗೆ ಅನುಗುಣವಾಗಿ ಸರ್ವಧರ್ಮವನ್ನು ಸಮಾನತೆ ನೋಡ್ತಕ್ಕಂಥದ್ದು ಆಳತಕ್ಕಂಥ ಅರಸರ ಜವಾಬ್ದಾರಿ ಅದು. ಅದನ್ನು ಮೀರಿ ಕೇವಲ ಹಿಂದೂ ಧರ್ಮದ ಸಾವಿರಾರು ವರ್ಷಗಳ ತುಳಿತಕ್ಕೊಳಗಾದ ಧರ್ಮ ಯಾವುದಾದ್ರೂ ಜಗತ್ತಿನಲ್ಲಿ ಅದು ಹಿಂದೂ ಧರ್ಮ ಅಂತಕ್ಕಂಥ ಮಾತನ್ನು ಬಹಳ ನೋವಿನಿಂದ ಹೇಳ್ತೇನೆ ನಾನು ಬಂಧುಗಳೇ, ನೋವಿನಿಂದ ಹೇಳ್ತೇನೆ ನಾನು. ಆಕಳ ಮೇಲೆ ಕಟುಕ ಮಾಡತಕ್ಕಂಥ ಅತ್ಯಾಚಾರವನ್ನ ಉಳಿದ ಧರ್ಮಗಳು, ಈ ರಾಜಕೀಯ ನಾಯಕರು ನಿರಂತರವಾಗಿ ಹಿಂದೂ ಧರ್ಮದ ಮಠ ಮಂದಿರಗಳ ಮೇಲೆ, ಸಾಧು ಸನ್ಯಾಸಿಗಳ ಮೇಲೆ, ಹೆಣ್ಣು ಮಕ್ಕಳ ಮೇಲೆ, ಗುಡಿ ಗುಂಡಾರಗಳ ಮೇಲೆ ನಿರಂತರ ಅನ್ಯಾಯ ಆಗ್ತಕ್ಕಂಥದ್ದನ್ನ ನೋಡ್ಕೊಟ್ಟು ಬಂದಿದ್ದೀವಿ. ಇವತ್ತು ಮತ್ತೆ ಈ ದೇಶದಲ್ಲಿ ಒಬ್ಬ ಯುಗ ಪುರುಷ, ಬಹಳ ಮಂದಿ ಸನ್ಯಾಸಿಗಳನ್ನು ನೋಡಿದೀವಿ ನಾವು. ಹನ್ನೆರಡನೇ ಶತಮಾನ ಬಸವಣ್ಣನ ಜನ್ಮಸ್ಥಾನ ಇದು. ಬಸವಣ್ಣವರ ತತ್ವಗಳನ್ನು ಚಾಚು ತಪ್ಪದೆ ಪಾಲಿಸ್ತಕ್ಕಂಥ ಒಬ್ಬ ಯಾವಾದ್ರೂ ಸನ್ಯಾಸಿ ಇದ್ರೆ ಅದು ಅದೃಶ್ಯ ಕಾಡಸಿದ್ದೇಶ್ವರ ಮಹಾ ಸ್ವಾಮೀಜಿಯವರು ಅಂತಕ್ಕಂಥ ಮಾತನ್ನು ಹೇಳಕ್ ಬಯಸ್ತೇನೆ ನಾವು. ಅವರ ಮಠಕ್ಕೆ ಹೋಗಿ ನೋಡ್ಬೇಕು ನೀವೆಲ್ಲ, ಬಹಳ ಮಂದಿ ನೋಡಿರಿ, ಬಹಳ ಮಂದಿ ನೋಡಿರಿ. ಗೋವು ಸಂಪತ್ತನ್ನು ಸಾಕಿರ್ತಕ್ಕಂಥದ್ದು, ಸಾವಯವ ಕೃಷಿ, ಆಯುರ್ವೇದ, ಕೈಗಾರಿಕೆ, ಆಸ್ಪತ್ರೆ, ಬಾರದೇ ಇರ್ತಕ್ಕಂಥ ಒಂದು ಒಳ್ಳೆ ಕೆಲಸ ಸಿಗುದೇ ಇಲ್ಲ. ಎಲ್ಲರೂ ಮಾಡಿ ಹುಷಾರ ಅವರು. ಪಟ್ಟಿ ಮಾಡಿದ್ರೆ ಎಲ್ಲೂ ಸಿಗುದಿಲ್ಲ, ಎಲ್ಲ ಎಲ್ಲ ಒಳ್ಳೆ ಕೆಲಸ ಮಾಡಿ ಹುಷಾರ ಅಂತ ಒಬ್ಬ ನಿರಂತರವಾಗಿ ಸಮಾಜಕ್ಕೆ ದುಡಿತಕ್ಕಂಥ ಒಬ್ಬ ವೀರ ಸನ್ಯಾಸಿಗೆ ಇವತ್ತು ನೀವು ಜಿಲ್ಲಾ ಅಧಿಕಾರಿ ಬಿಜಾಪುರದಿಂದ ಅವರ ವತಿಯಿಂದ ಎರಡು ಮೂರು ತಿಂಗಳು ವಿಜಾಪುರ ಬರಬಾರದು ಅಂತಕ್ಕಂಥ ತಪ್ಪು ಅವ್ರು ಏನ್ ಮಾಡಿದಾರ? ಏನ್ ಮಾಡಿದಾರ? ಯಾರು ಕೊಲೆ ಮಾಡಿದಾರ? ಅತ್ಯಾಚಾರ ಮಾಡಿದಾರ? ಬಸವಣ್ಣವ್ರು ಹೇಳ್ತಕ್ಕಂಥ ಧರ್ಮದ ಪ್ರಕಾರ ನೆರವೇರ್ತ ವಿನಂತಿ ಮಾಡ್ಯಾರ. ಮಾಡುವಾಗ ಒಂದು ಮಾತು ಬೇಸಾಗಿರ್ಬೋದು, ಅದು ನಾಲ್ಕು ಕ್ಷಣ ಕೇಳ್ತೀರಿ, ಅವ್ರು ಕೇಳೋದು ಬೇಡ. ಬಿಜಾಪುರ ಆರು ಭಾಷೆ ಅದು. ಸುಳಿ ಮಕ್ಕಳು ವಿಜಾಪುರ ಆರು ಆರು ಭಾಷೆ ಎಲ್ಲರೂ ಮಾತಿನ ಮಧ್ಯೆ ಅದನ್ನ ಗಂಗಾಧರ ಪ್ರಾಣಿಸಿನ ಕತೆ ಕೇಳ್ತಿರಲ್ಲ, ಸುಳಿ ಮಕ್ಕಳು ಸರ್ಟಿಫಿಕೇಟ್ ಕೊಟ್ಟಾಗತ್ತೆ ನಮಗೆಲ್ಲ. ವಿಜಯಪುರ ಜಿಲ್ಲೆ ಭಾಷೆ ಇದು. ಇಲ್ಲಿ ಯಾರು ಸಿಟಿ ಬರ್ತಾರೆ? ಯಾರು ಆತ್ಮೀಯತೆಯಿಂದ ಬೆಳೀತಕ್ಕಂಥ ಬೆಳೆ ಸುಳಿ ಮಕ್ಕಳು ವಿಜಯಪುರ ಜಿಲ್ಲೆ. ಅದಕ್ಕೆ ನಿಮ್ಗೆ ನೋವಾಗಿತ್ತು ಯಾರಿಗಾರ, ನಾನು ನಿಮ್ಗೆ ಆಟ ಬಿದ್ದು ಸಾಷ್ಟಾಂಗ ಹಾಕ್ತೀನಿ ಅವ್ರ ಪರವಾಗಿ. ನೋವಾಗಿತ್ತು ಅವ್ರು ನೋವು ತಿಳ್ಕೊಬಾರ್ದು, ಅದನ್ನ ತಿಳ್ಕೊಬಾರ್ದು. ಒಳ್ಳೆ ಕೇಳ್ಕೋಬೇಕು ಅದನ್ನ. ಬೇಕಾದ ಶ್ರೇಷ್ಠ ಮನುಷ್ಯರು ರಾಜಕಾರಣಿ ಇರ್ಬೋದು, ಸನ್ಯಾಸಿ ಇರ್ಬೋದು, ಧರ್ಮಗುರು ಇರ್ಬೋದು, ಎಲ್ಲರೂ ತಪ್ಪು ಮಾಡೇ ಮಾಡ್ತಾರ. ತಪ್ಪು ಮಾಡದೆ ಇರ್ತಕ್ಕಂಥ ಮನುಷ್ಯ ಯಾರು ಇಲ್ಲ. ಯಾರು ತಪ್ಪು ಮಾಡಂಗಿಲ್ಲ? ಯಾರು ಸತ್ತ ಗೋರ್ಯಾಗ ಹೋಗ್ಯಾರಲ್ಲ ಅವರು, ಯಾರು ಚಿತ್ರದಾಗ ಫೋಟೋ ಇಲ್ಲ ಅವ್ರು ತಪ್ಪು ಮಾಡಂಗಿಲ್ಲ, ಅವ್ರು ಜೀವರಾಗಿಲ್ಲ, ಅವ್ರು ತಪ್ಪು ಮಾಡಂಗಿಲ್ಲ. ಮನುಷ್ಯಂದ ಉಸಿರು ತಪ್ಪು ಮಾಡೋದೇ. ಆದ್ರೆ ಅದನ್ನ ದ್ವಾರ ಮಾಡ್ಕೊಂಡ ಇವತ್ತಿಲ್ಲಿ ಬರಬಾರ್ದು ಅಂತ ಹೇಳಿದ್ರೆ ಎಷ್ಟು ಹೋಗಕತ್ತೆ ಅಂದ್ರೆ ಇಲ್ಲೇ ಜಿಲ್ಲೆ ಹುಟ್ಟಿರ್ತಕ್ಕಂಥವ್ರು, ಬಸವಣ್ಣವ್ರು ಹುಟ್ಟಿರ್ತಕ್ಕಂಥ ಭೂಮಿಯೊಳಗೆ ಹುಟ್ಟಿ ಬಸವಣ್ಣವರ ಆಚರಣೆಗಳನ್ನು ಯಥಾತಥ ಪಾಲಿಸ್ತಕ್ಕಂಥ ಒಬ್ಬ ಸನ್ಯಾಸಿಗೆ ಈ ಜಿಲ್ಲೆಗೆ ಬರಬೇಡ ಅಂತ ಹೇಳಿದ್ರೆ ಎಷ್ಟು ಹೋಗತ್ತೆ ವಿಚಾರ ಮಾಡಿ ನೀವು. ನಾ ಯಾರಿಗೆ ಟೀಕೆ ಮಾಡುದಿಲ್ಲ, ಅವ್ರಿಗೆ ಏನ್ ಬೇದಿರಿ ಟೀಕಾ ಮಾಡ್ರಿ ಮಾಡ್ರಿ, ನಿಮಗೆ ಸಮಾಧಾನ ಆಗಿದ್ದು ಸಾಕು, ಇಲ್ಲಿ ಮುಗಿಸ್ರಿ ಅದನ್ನು.
ನೀನ್ ಬಹಳ ಮಂದಿ ಮಾಡಿ ಅಲ್ಲೇ ಅದು ಸಮಾಧಾನ ಆಗಿ ತಿಳ್ಕೊತೀನಿ ನಾನು ನಿಮಗ. ಮಾಡಬಾರ್ದು, ಮಾಡಿ ಮಾಡಿರೋ ಸಮಾಧಾನ ತಿಳ್ಕೊತೀನಿ. ಅದಕ್ಕೂ ನಾನು ಟೀಕೆ ಮಾಡಲ್ಲ ನಿಮ್ಗೆ ಯಾರಿಗೆ. ಇನ್ನೊಂದು ಬೇಯ್ದಿಲ್ಲ ಬೇರೆ ನೋಡು, ನಾ ಬೇಡವಾಗಿಲ್ಲ, ಆದ್ರೆ ಒಳ್ಳೆಯದನ್ನು ಉಳಿಸ್ಬೋದು ನಮ್ಮ ಜವಾಬ್ದಾರಿ. ಹೀಗಾಗಿ ಇವತ್ತು ಈ ಒಂದು ನಿರ್ಬಂಧವನ್ನ ತೆಗೆದು ಹಾಕ್ಬೇಕು ಅಂತ ಹೇಳಿ ಅಪಾರ ಸ್ವಾಮೀಜಿಯವರ ನೇತೃತ್ವದಲ್ಲಿ, ನಮ್ಮ ಮಾಜಿ ಶಾಸಕರ ನಡಹಳ್ಳಿ ಅವರ ನೇತೃತ್ವದಲ್ಲಿ ಅಪಾರ ಎಲ್ಲ ಹಿಂದೂ ಸನಾತನ ಧರ್ಮದ ಎಲ್ಲ ಅನುಯಾಯಿಗಳಲ್ಲಿ, ವಿಶೇಷವಾಗಿ ಮುಂಬೈನಿಂದ ಪ್ರತಿ ವರ್ಷ ಉತ್ಸವ ಬರ್ತಕ್ಕಂಥ ಭಕ್ತ ಭಗಿನಿಯರು, ಅವ್ರಿಗೆ ಮರ ಕನ್ನಡ ತಿಳಿಯಕಿಲ್ಲ ಅವ್ರಿಗೆ, ಆದ್ರೂ ಅವ್ರು ಅರ್ಥ ಆಕತ್ತೆ, ಅವ್ರಿಗೆಲ್ಲ ಅರ್ಥ ಆಕತಿ. ಎಲ್ಲರೂ ಸೇರ್ತಕ್ಕ ಎಲ್ಲ ಬಂಧು ಭಗಿನಿಯರೇ, ಮಾಧ್ಯಮದ ಸ್ನೇಹಿತರೆ, ಪೊಲೀಸ್ ಇಲಾಖೆ ಅಧಿಕಾರಿಗಳೇ, ಇವತ್ತು ನಾನು ಬಹಳ ಉದ್ದಕ ಭಾಷಣ ಮಾಡಕ್ ಹೋಗುದಿಲ್ಲ, ಉದ್ದಕ ಭಾಷಣ ಮಾಡಕ್ ಹೋಗುದಿಲ್ಲ. ಹಿಂದೂ ಧರ್ಮ ಎಲ್ಲವನ್ನು ಸಹಿಸಿಕೊಂಡ ಧರ್ಮ ಹಿಂದೂ ಧರ್ಮ. ಪೃಥ್ವಿರಾಜ್ ಚೌಹಾಣ ಯಾರಿಗೆ ಸೋತ, ಯಾಕೆ ಸೋತ, ಯಾಕೆ ಸೋತ? ಮೊಹಮ್ಮದ್ ಗೋರಿ ಹದಿನೇಳು ಸಾವಿರ ದಾಳಿ ಮಾಡ್ದ, ಹದಿನೇಳು ಸಾವಿರ ಸೋತ ನಮ್ಮ ರಾಜನ ಕೈಯಾಗ ಸೋತ. ನಾವು ಪ್ರಾಣ ಭಿಕ್ಷೆ ಕೊಟ್ಟಿರ್ತಕ್ಕಂಥ ರಾಜ ಏತ ಪೃಥ್ವಿರಾಜ್ ಚೌಹಾಣ್ ದಿಲ್ಲಿ ಒಳಗೆ. ಪೃಥ್ವಿರಾಜ್ ಚೌಹಾಣ್ ಹದಿನೇಳು ಸಾವಿರ ಕ್ಷಮ ಮಾಡಿ ಕಳಿಸ್ಬಿಟ್ಟಾನ ಅವನು. ಮುಂದೆ ಅವ ಏನ್ ಮಾಡ್ದ, ಅವ್ರ ಸ್ವಾತಂತ್ರ್ಯ ಬಾಬು ಜಯಚಂದಗ ಆಸೆ ಹಚ್ಚದ, ಹೆಂಡತಿ ಅನ್ನಗ, ನಿನ್ನ ನೀ ನಿಮ್ಮ ಮಾವನ್ ಸೋರ್ಸಾಕ ಸಹಾಯ ಮಾಡಿಬಿಡು, ಈ ದಿಲ್ಲಿ ನಿಮ್ಗ ಬಿಟ್ಟಕ್ಕೆ ನಾವು ಸುಮ್ ಬಂಗಾರ ತಗೊಂಡ್ ಹೋಗ್ತೇವ ನಾವು. ಇದು ಹುಚ್ಚು ನಂಬ್ತಿದ್ರು ಅವ್ರ ಮಾವ ಜಯಚಂದ. ನಂಬಿ ಆ ಎಲ್ಲಾ ಯುದ್ಧದ ಗುಟ್ಟ ತಿಳಿಸ್ಬಿಟ್ಟು ಅವಾಗ ಪೃಥ್ವಿರಾಜ್ ಚೌಹಾಣ್ ಸೋತ. ಅವಾಗ ಮೊಘಲರು ಬಂದು ದಿಲ್ಲಿ ಶಿವಾಸ ಕೂತಿರ್ತಕ್ಕಂಥ ದುರಂತ ಇದು, ದುರಂತ ಇದು. ಮುಂದೆ ಪೃಥ್ವಿರಾಜ್ ಚೌಹಾಣ್ ತಮ್ಮ ದೇಶಕ್ಕೆ ತಗೊಂಡೋಗಿ ಕಣ್ಣು ಕಿತ್ತಿದ್ರು, ಕಣ್ಣು ಕಿತ್ತರು ಬಿಡ್ಲಿಲ್ಲ ಅವರು. ಶಬ್ದ ಭೇದಿ ಅಂತಕ್ಕಂಥ ವಿದ್ಯಾ ಕಲ್ತ ಗೋರಿ ಮೊಹಮ್ಮದನ್ ತನ್ನ ಅವನ ದೇಶದಾಗ ಬಾಳ ಹೊಡೆದು ಕೊಂಡಿರ್ತಕ್ಕಂಥ ವೀರ ಯಾರು, ಅದು ಪೃಥ್ವಿರಾಜ್ ಚೌಹಾಣ್ ಅಂತಕ್ಕಂಥ ಮಾತನ್ನು ಮರಿಬಾರ್ದು. ಹಾಗೆ ಛತ್ರಪತಿ ಶಿವಾಜಿ ಮಹಾರಾಜ್, ಶಿವಾಜಿ ಮಹಾರಾಜ್ ಅಕಸ್ಮಾತ್ ಈ ಭೂಮಿ ಮೇಲೆ ಜನ್ಮ ತಾಳಿಕಂದ್ರ ನಾವ್ ಯಾರು ಇವತ್ತು ಕ್ಯಾಮೆ ಹಾಕೋತಿದ್ದಿಲ್ಲ, ಗಂಧ ಹಚ್ಕೋತಿಲ್ಲ, ವಿಭೂತಿ ಹಚ್ಕೋತಿದ್ದಿಲ್ಲ. ಅದಕ್ಕೆ ಯಾರ ಕಾರಣ ಅಂತ ಐದು ದೊಡ್ಡ ದೊಡ್ಡ ಸಾಮ್ರಾಜ್ಯಗಳು, ವಿಜಯಪುರದ ಆದಿಲ್ಶಾಹಿ, ಹೈದರಾಬಾದ್ ನಿಜಾಂ ಶಾಹಿ, ಬೀದರ್ನ ಬರೀಶಾಹಿ, ದಿಲ್ಲಿಯ ಮೊಘಲ್ ಶಾಹಿ, ಹೀಗೆ ಐದಾರು ದೊಡ್ಡ ಸಾಮ್ರಾಜ್ಯಗಳ ಎದುರ್ದ ಮಾಮೂಲಿಗಳ ಹುಡುಗರು ಕರ್ಕೊಂಡು ದೊಡ್ಡ ಹತ್ತು ಹತ್ತು ಲಕ್ಷ ಸೈನ್ಯದ ಮುಂದೆ ಕೇವಲ ಒಂದು ಸಾವಿರ ಹತ್ತು ಸಾವಿರ ಸೈನ್ಯ ತಗೊಂಡು ಆ ಎಲ್ಲವನ್ನು ಅವ್ರನ್ನ ಮೊಘಲರಿಗೆಲ್ಲ ಚಳ್ಳೆಯನ್ನು ತಿನ್ನಿಸಿ ತಿಳ್ಕೊಂಡು ಇವತ್ತು ನಾವೆಲ್ಲ ಇಲ್ಲಿ ಆಚರಣೆ ಮಾಡ್ತೀವಿ. ಹಿಂದೂ ಧರ್ಮ ಸುಖವಾಗೈತಿ. ಇದು ಇತಿಹಾಸ. ಬಹಳ ಹೇಳ್ಕೊತ ಕೂತು ಜಂತನಾಕತೆ ಅದು ಜಂತನಾಕದ. ಅದಕ್ಕೆ ಇಷ್ಟೆಲ್ಲಾ ಪೆಟ್ಟು ಬಿದ್ದ ಮ್ಯಾಗು ಬ್ರಿಟಿಷ್ ಹೋದ್ಮ್ಯಾಗ ಚಲೋ ಇರ್ತೇವೆ ತಾವು ತಿಳಿದೀವಿ. ಆಗ್ಲಿಲ್ಲ, ನಮ್ಮವರು ಆಡಿದ್ರು. ಬ್ರಿಟಿಷರ ಸಂತತಿ ಅದು ಆಯ್ತು, ಬ್ರಿಟಿಷ್ ಸಂತತಿ ಅದು, ಕಾಂಗ್ರೆಸ್ ಸಂಸ್ಕೃತಿ ಬ್ರಿಟಿಷ್ ಸಂತತಿ ಅದು. ಹೀಗಾಗಿ ಅವರ ಕೈಯೊಳಗೆ ನಾವು ಇನ್ನೂ ನಿತ್ಯ ಹೋರಾಟ ಮಾಡ್ತಾ ಕಾಲ ಬಂದೈತಿ. ಹೋರಾಟ ಮಾಡ್ಬೇಕಾ ನಾವು? ಹೋರಾಟ ಮಾಡ್ಬೇಕಾ? ಯಾ ನಮ್ದೇ ಸರ್ಕಾರ ಐತಿಲ್ಲ, ಪಕ್ಷ ಯಾವ್ದೋ ಇರ್ಲಿ, ಬಹುಮತದ ಆದ್ರೆ ಮತ್ತು ಪಂಚಾಯತ್ ಪಾರ್ಲಿಮೆಂಟ್ ವರೆಗೆ ಹೋರಾಟ ಯಾಕೆ ಮಾಡ್ಬೇಕು ನಾವು? ಅದು ಒಂದು ಸ್ವಾಮಿ ಸಲ ಹೋರಾಟ ಮಾಡ್ತಾ ಕಾಲ ಬಂದತ್ರ ಎಲ್ಲಿಗೆ ಬಂತು ನಮ್ಮ ಧರ್ಮ, ಹಿಂದೂ ಧರ್ಮ? ಮತ್ತೆ ಕಾಯ್ದೆ ಮಾಡೋರು ಹಿಂದೂಗಳೇ, ಸಿದ್ದರಾಮಯ್ಯ ನೀವು ಹಿಂದೂಗಳೇ, ಕಾಂಗ್ರೆಸ್ ವಿರೋಧಿಗಳು ನೀವು. ಹತ್ತೊಂಬತ್ತು ನೂರ ಎಪ್ಪತ್ತೇಳು ಸಿ ಎಂ ಇಬ್ರಾಹಿಮ ನೀವು ನಮ್ಮ ಕೊಲ್ಲರ ಭಾಷಣ ಮಾಡಿರಿ ಜನತಾ ಪಕ್ಷ ಹುಟ್ಟಿದಾಗ. ಏನ್ ಭಾಷಣ ಮಾಡಿರಿ? ಎಪ್ಪತ್ತೇಳನೇ ಪಾರ್ಲಿಮೆಂಟ್ ಎಲೆಕ್ಷನ್ ಇಂದಿರಾ ಗಾಂಧಿ ಬಹುಮತಕ್ಕೆ ಎದ್ದ ಆಕಿ ಸೀರೆ ಆಗುತ್ತೆ ತಾನೇ ಆ ಭಾಷಣ ಮಾಡಿರಿ ನೀವು ಇಬ್ರು, ಸಿದ್ದರಾಮಯ್ಯವರು ಮತ್ತು ಸಿ ಎಂ ಇಬ್ರಾಹಿಂ ಅವರು. ಮತ್ತೆ ಕಾಂಗ್ರೆಸ್ ಸೇರಿ ನೀವು ಸೇರ್ಕೋರಿ, ತಕರಾರಿಲ್ಲ ನಮ್ದೇನು. ಆದ್ರ ಎಲ್ಲಿ ಹುಟ್ಟಿರಿ, ನಿಮ್ಮ ಮೂಲ ತತ್ವ ಏನು, ನಿಮ್ಮ ಮನ್ಯಾಗ ಆಚರಣೆ ಏನೈತಿ, ಅದನ್ನ ತುಳಿತೇವೆ ಅಂತ ಹೇಳಿದ್ರ ಇದು ದೊಡ್ಡ ಪಾಪ ಸಿದ್ದರಾಮಯ್ಯನವರೇ. ಮುಗ್ದೈತಲ್ಲ ನಿಮ್ದು, ಏನು ಮಾಡಕ್ ಹೋಗ್ಬೇಡ್ರಿ, ಸಾಕಿಲ್ಲ. ಈ ಆದೇಶವನ್ನ ಕೇವಲ ಒಂದು ನಾಲ್ಕು ದಿವಸ ಅಂತ ತಗೋಬೇಕು, ಅಟ್ಟು ಕೊಡಬಾರ್ದು ನಾವು ಗಡು. ನಾಳೆ ನಾಳೆ ತಗೋಬೇಕಂತೀವಿ ನಾವು. ಇವತ್ತಿಗೆ ನಾವು ಡಿ ಸಿ ಫೋನ್ ಮಾಡ್ರಿ, ಇವತ್ತ ಫೋನ್ ಮಾಡ್ರಿ. ಇನ್ನಾಕೆ ನಿಮ್ಮ ಪ್ರತಿ ಕೆಲಸ ಮಾಡಿ ಹತ್ತಿ ಮಾಡಕ್ ಹಚ್ಚಿದ ಕೆಲಸ ಅದನ್ನ ಏನ್ ಸಾಧನೆ ಮಾಡೋದು ನೀವು? ತಾವ್ಯಾರು ಮುಸಲ್ಮಾನ್ ಹಿಂದೂ ಅಂತ ತಿಳ್ಕೊಳ್ಳೋ ಯಾರು ಇಲ್ಲ ಇಲ್ಲಿ. ಮುಸಲ್ಮಾನರು ಹಿಂದೂಗಳೇ, ಕ್ರಿಶ್ಚಿಯನ್ರು ಹಿಂದೂಗಳೇ. ಒಂದು ಕಾಲದ ಮತಾಂತರ ಅವರು, ಈಗೆಲ್ಲ ಟಿವಿಯಾಗ ಒಪ್ಪಾಕತ್ತಾರ ಅವರು. ಇವ್ರ ಯಾಕೆ ಭೇದ ಮಾಡ್ತೀರಿ ನೀವು? ಇವ್ರ ಯಾಕೆ ಭೇದ ಮಾಡ್ತೀರಿ ನೀವು? ಅದಕ್ಕೆ ದಯವಿಟ್ಟು ಇವತ್ತೆಲ್ಲ ಸನ್ಯಾಸಿ ಸ್ವಾಮೀಜಿಗಳು, ಎಲ್ಲ ಮಹಿಳೆಯರು ಎಲ್ಲ ಸೇರಿ ಇವತ್ತೊಂದು ಸಾಂಕೇತಿಕ ಹೋರಾಟ ನಾವು ಬಾಗೇವಾಡಿಯಲ್ಲಿ ಮಾಡಕತ್ತಿದ್ದೀವಿ. ಮತ್ತ ಬಸವ ತತ್ವದ ಏನೋ ಸಂಘಟನೆ ಐತಿ, ಅವ್ರಿಗೆ ವಿನಂತಿ ಮಾಡ್ತೀನಿ ನಾನು. ನೀವು ಮಾಡ್ತಕ್ಕಂಥದ್ದು ಬಸವಣ್ಣವ್ರ ಕೆಲಸ ಮಾಡಕ್ಕೆ ನಿಮ್ಗೆ ಧನ್ಯವಾದ ಹೇಳ್ತೀನಿ ನಾನು. ಮಾಡ್ರಿ, ನಿರಂತರ ಮಾಡ್ರಿ. ಆದ್ರೆ ಅವ್ರು ಹೇಳ್ತೀನಿ ನಾವು ದೊಡ್ಡ ತಿಳ್ಕೊಂಡ ಅದನ್ನೇ ಒಂದು ದೊಡ್ಡ ಗುಡ್ಡ ಮಾಡಕ್ ಹೋಗ್ಬೇಡ ಹೋಗ್ಬೇಡ್ರಿ. ನಾವೆಲ್ಲ ಒಂದೇನೆ, ನಾವ್ ಒಂದೇನೆ. ಷಡ್ಯಂತ್ರ ಇದು. ಲಿಂಗಾಯತ ಹಿಂದೂಗಳು ಲಿಂಗಾಯತ ಅಲ್ಲ ಅಂದ್ರೆ ಯಾರು ಮತ್ತೆ ಹಂಗಾರ? ಯಾರು ನಾವ್ ಯಾರು? ನೀವು ಶಿವನ ಪೂಜೆ ಮಾಡ್ತೀವಿ, ನಾವು ಶಿವನ, ವಿಷ್ಣುನ, ಬ್ರಹ್ಮನ, ಸರಸ್ವತಿನ, ದುರ್ಗೆನ ಒಟ್ಟು ಪೂಜೆ ಮಾಡ್ತೀವಿ. ಹಿಂದೂ ಅಲ್ಲ ಮತ್ತೆ ಯಾರು ಹಂಗಾರ? ಬಸವಣ್ಣವರು ಮೂರ್ತಿ ಪೂಜೆ ಮಾಡಬಾರ್ದು ಅಂತ ಹೇಳಿದ್ರು. ಎಲ್ಲಿ ಹೇಳ್ಯಾರ ಅವರು? ಎಲ್ಲಿ ಹೇಳ್ಯಾರ ಅವ್ರ ವಚನದಾಗ ಪೂರ್ಣ ಸಂಗಮ ಹೆಸರು ತಗೊಂಡಾರಲ್ಲ, ಪೂರ್ಣ ಸ್ವಾಮಿ ಗುರುಗಳು ದೇವರ ಹೆಸರು ಐತಿಲ್ಲ, ಲಿಂಗ ಐತಿಲ್ಲ ಕೈಯಾಗ, ಅದು ಮೂರ್ತಿ ಯಾವ್ದಿಲ್ಲ. ಮೂರ್ತಿ ದೇವಸ್ಥಾನ ಹಿಂದೂ ಧರ್ಮದ ಆತ್ಮ. ಅದು ಹಿಂದೂಸ್ಥಾನದ ಆತ್ಮ ಎಲ್ಲಿಯಾದ್ರೂ ಇದ್ರೆ ಅದು ಮಠ ಮಂದಿರಗಳಲ್ಲಿ, ಸ್ವಾಮೀಜಿಗಳಲ್ಲಿ, ಋಷಿಗಳಲ್ಲಿ ಮತ್ತು ದೇವಸ್ಥಾನಗಳಲ್ಲಿ ಐತೆ, ಮೂರ್ತಿಗಳಲ್ಲಿ ಐತೆ ಅದು. ಅವಿಲ್ಲಂದ್ರೆ ಧರ್ಮನೇ ಇಲ್ಲ. ನಾವು ಬಾಳ ವ್ಯಾಖ್ಯಾನ ಮಾಡಕ್ ಹೋಗುದಿಲ್ಲ. ನಾವು ನಿಮ್ಮಷ್ಟು ಕಲ್ತವ್ರಲ್ಲ, ಕಲ್ತವ್ರಲ್ಲ. ಸಹಜವಾಗಿ ಹೇಳ್ತಾ ಮಾತುಗಳು ಹೇಳಕತ್ತಿದೀವಿ. ಯಾರು ದಯವಿಟ್ಟು ತಪ್ಪು ತಿಳ್ಕೋಬಾರ್ದು. ಸ್ವಾಮೀಜಿಗಳಿಂದ ಏನು ಯಾವ್ದು ಆಗಲ್ಲ. ಅವ್ರು ಒಂದಾರ ವಿಡಿಯೋ ಭಾಷಣದೊಳಗೆ ಸ್ವಾಮಿಯವ್ರು ಹೇಳಿದಾರ ಅದನ್ನ. ನಾ ಸಿಟ್ಲೆ ಅಂತಿಲ್ಲಪ್ಪ, ತಪ್ಪು ತಿಳ್ಕೊಬೇಡ್ರಿ ಅಂತ ಹೇಳ್ಬಿಟ್ಟಾರ ಅವ್ರು. ಹಾ ಹೇಳಿದ್ರೆ ವಿಡಿಯೋ ಭಾಷಣ ಕೇಳಿದವ್ರು. ನಮ್ಮ ಆಡು ಭಾಷೆ ವಿಜಯಪುರದ ಭಾಷೆಯನ್ನ ಅಂದಿನಿ ವಿನಃ ನಿಮಗೆ ಸಿಟ್ಟಿನಿಂದ ಬೇದ ಬೇಗ ಅಲ್ಲ. ದಯವಿಟ್ಟು ಯಾರು ತಿಳ್ಕೋಬಾರ್ದು ಅಂತಕ್ಕಂಥ ಮಾತು ಕೂಡ ಹೇಳಿದಾರೆ. ದಯವಿಟ್ಟು ಸರ್ಕಾರ ಬೇಗನೆ ನಾಳೆನೇ ಅವರ ಮೇಲೆ ಹಾಕಿರ್ತಕ್ಕಂಥ ಜಿಲ್ಲಾ ಪ್ರವೇಶ ನಿರ್ಬಂಧವನ್ನು ತೆಗೆದು ಹಾಕಬೇಕು ಅಂತ ಒತ್ತಾಯ ಮಾಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.